ಅಬ್ಬಾ, ಅಂತೂ ಈ ನನ್ನ ಬಂಗಾರಿ ಮುಕ್ತಲ್ ಸ್ವಲ್ಪ ನಗು ನೋಡಿದ್ನಲ್ಲ.
ಅಲ್ಲ ಅಣ್ಣ, ಎಲ್ಲ ತಗೊಬಂದ್ಬಿಟ್ಟು ಯಾಕೋ ನನ್ನನ್ನು ಸತಾಯಿಸಿದ್ದು ನೀನು?
ಏನ್ ಗೊತ್ತಾ ಪುಟ್ಟ, ನಿನ್ ಕೋಪ ಮಾಡ್ಕೊಂಡಾಗ ಆ ಮುಖದಲ್ಲಿ ಒಂದ್ ಕಳೆ ಬರುತ್ತಲ್ಲ, ಆ ಕಳೆ ಲಕ್ಷ್ಮೀ ದೇವಿನೇ ಮೀರ್ಸುವಂತದ್ದು ಕಣೆ.
ಆಹಾ
ಆ ಕೋಪದ ಮುಖ ನೋಡ್ಬೇಕು ಅಂತ ಇಷ್ಟೆಲ್ಲ ಮಾಡ್ದಮ್ಮ.
ಅಣ್ಣ, ನೀನೇನ್ ತರ್ಲಿ ಏನ್ ತರ್ಲಿ ಇರ್ಲಿ, ನನ್ ಮುದ್ದು ಅಣ್ಣ ನೀನು. ನಾನು ನಿನ್ನನ್ನ ಕಾಡ್ಸೋಣ ಅಂತ ಮಾಡಿದ್ರೆ ನೀನ್ ಹಿಂಗೆಲ್ಲ ಅಳೋದಾ? ಅಯ್ಯಯ್ಯೋ, ನಾವ್ ಹಿಂಗೆ ಮಾತಾಡ್ಕೊಂಡು ನಿಂತಿದ್ರೆ ಅಮ್ಮ ದೊಣ್ಣೆ ತಗೊಂಬಂದ್ ಮಾರಿಸ್ತಾಳೆ. ಕೆಲ್ಸ ಇದೆ ಬಾರೋ. ಶ್ರುತಿ, ಅಮ್ಮ, ಇಲ್ಲ ಇಲ್ಲ ಇಲ್ಲ, ಕಸ ಕಸ ಎಲ್ಲ ಜೋರ್ ಜೋರ್.
ಏ ಏನಿಲ್ಲಮ್ಮ, ಏನಿಲ್ಲ, ನಾವು ಆಟ ಆಡ್ತಾ ಇದ್ದೆ.
ಅಯ್ಯೋ,
ಸರಿಯಾ ಕೋಡಂಗಿಗಳು ಇಬ್ರು. ಅಲ್ಲ ಕೊಂಡ್ರು, ಇವತ್ತು ಏನು ದಿನ? ಇವತ್ತು ನನ್ನ ತಮ್ಮ ಬರೋ ದಿನ. ಈ ಮನೆಗೆ ಸಡಗರ ಸಂಭ್ರಮ ಹಬ್ಬ ಆಚರಿಸೋ ದಿನ ಆಯ್ತಾ?
ಓ
ಏ ತರ್ಲೆ, ಹೋಗಿ ಬೇಗ ಬೇಗ ರೆಡಿಯಾಗೋಗು, ಸಂತೋಷ ಬರೋ ವೇಳೆ ಆಯ್ತು.
ಅಮ್ಮ, ಮಾವ ಬರ್ತಾನಲ್ವಾ? ಟೈಮ್ 10:30, ಬಸ್ ಬರುತ್ತೆ.
ವಾಚೆ ಇಲ್ಲ, ಟೈಮ್ ಹತ್ತುವರೆ ಅಂತೆ.
ಅಮ್ಮ, ನಾನು ಹೋಗಿ ಮಾವನ್ ಕರ್ಕೊ ಬರ್ತೀನಿ.
ಏಯ್, ನಾನು ನೋಡ್ತೇನೆ ಇದೀನಿ. ನಾನು ಕರ್ಕೊಳ್ತೀನಿ, ನಾನು ಕರ್ಕೊಂಬರ್ತೀನಿ ಅಂತ ಇಲ್ಲೇ ನಿಂತಿದ್ಯಲ್ಲ, ಬೇಗ ಹೋಗಿ ಕರ್ಕೊಂಡ್ ಬಾರೋ ಅಣ್ಣ.
ಏ ಅಪ್ಪಾಜಿ ಇಲ್ಲಮ್ಮ, ಕಾಣ್ತಾನೆ ಇಲ್ಲ.
ಏನ್ರಿ ಏನ್ ಮಾಡ್ತಾ ಇದ್ದೀರಾ ಒಳಗಡೆ?
ಅಯ್ಯೋ, ನೀನು ಹೋಗು ನೀನು.
ಏನೇ ಶಾರದಾ, ತಮ್ಮ ಬರೋ ಸಂತೋಷದಲ್ಲಿ ನಮ್ಮನ್ನೇ ಮರ್ತಾ ಇದೆ.
ಏನು?
ಏನೋ ರಾಣಿಯವರು ಭಾರಿ ಸಂತೋಷವಾಗಿದ್ದೀರಿ.
ಹೌದೌದು, ನನಗ್ ಮಾತ್ರ ಸಂತೋಷ, ನಿಮ್ಗೆ ಯಾರಿಗೂ ಸಂತೋಷ ಆಗ್ತಾನೆ ಇಲ್ಲ ಅಲ್ಲ?
ಶಾರದಾ, ನಮ್ಮ ಬಾಳಿನ ಭವಿಷ್ಯದ ನಿಧಿಯಾಗಿ ಬರುತ್ತಿರೋ ನಿನ್ನ ತಮ್ಮ ನಮ್ಮೆಲ್ಲರ ಕಣ್ಮಣಿಯನಾಗಿರುವಾಗ ಸಂತೋಷ ಆಗದೇ ಇರ್ತಿದ್ದೇನೆ.
ಅಮ್ಮ, ನಾನೋಗಿ ಮಾವನ್ ಕರ್ಕೊ ಬರ್ತೀನಮ್ಮ. ಅಪ್ಪಾಜಿ ಮನೆ ಕಡೆ ಜೋಪಾನ, ಬಾಯ್.
ನೋಡಿದ್ರಾ, ನಮ್ಗಿಂತ ಹೆಚ್ಚಿನ ಸಂತೋಷ ಇವ್ರಿಗೆ ಆಗಿದೆ. ಏನ್ರಿ, ಈ ನಿಮ್ಮ ತ್ಯಾಗದ ಹಿರಿಮೆಯಿಂದ ಇಂದು ನನ್ನ ತಮ್ಮ ಒಳ್ಳೆ ವಿದ್ಯಾವಂತನಾಗಿದ್ದಾನೆ. ಶ್ರುತಿ ಸಂತೋಷನ್ ಜೋಡಿ ಹೇಳ್ ಮಾಡ್ಸಾಗಿದೆ.
ಹೌದು ಶಾರದಾ, ನಮ್ಮ ಶ್ರುತಿ ಬಹಳ ಅದೃಷ್ಟವಂತಳು.
ಅಕ್ಕ, ಅಮ್ಮ, ಅಪ್ಪ, ಅಕ್ಕನಿಗೂ ಮಾವನಿಗೂ ಮದ್ವೆ ಮಾಡ್ತೀರಾ?
ಹೌದು ಬಂಗಾರ, ಅಕ್ಕಂಗೂ ಮಾವನ್ಗೂ ಮದುವೆ ಮಾಡ್ತೀವಿ. ಆ ಮದುವೆ ನಿನ್ಗೆ ಹೊಸ ಬಟ್ಟೆನೂ ತಂದು ಕೊಡ್ತೀನಿ, ಆಯ್ತಾ? ಹೋದವ್ರು ಬರ್ಲೇ ಇಲ್ಲ.
ಓ ತಟ್ಟೆ ತಟ್ಟೆ, ಓ ಆರ್ತಿ ತಟ್ಟೆ.
ಅಮ್ಮ, ನಿನ್ ಮುದ್ದು ತಮ್ಮನ್ ಕರ್ಕೊ ಬಂದಿದ್ದೀನಿ ನೋಡಮ್ಮ.
ಎಲ್ಲೋ ಎಲ್ಲೋ
ಮಾವ ಬಾ ಮಾವ. ಮಾವ ನೀನ್ ಬಾ ಮಾವ, ಲೇಟ್ ಆಯ್ತು. ಏನ್
ಏ ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ. ಒಂದ್ ನಿಮಿಷ, ಒಂದ್ ನಿಮಿಷ ಬಂದೆ.
ಸುತ್ತಾ ಸುತ್ತಾ ಇವಾಗ
ಏನಕ್ಕ ಇದೆಲ್ಲ?
ತಮ್ಮ ಡಿಗ್ರಿ ಪಡೆದು ಆಯಾಸವಾಗಿದ್ದಾನೆ ಅಂತ ಮಾಡಿಸ್ಕೊ ಮಾಡಿಸ್ಕೊ.
ಅಮ್ಮ
ಪ್ರಯಾಣಿಸೋಗಿತ್ತೇನೋ?
ಅಮ್ಮ, ಮಾವ ಇವಾಗ ತಾನೇ ಬಂದಿದ್ದಾನೆ. ಅದೇನೋ ಹೇಳ್ತಾರಲ್ಲ, ನಾಯಿ ಕಣ್ಣು, ನರಿ ಕಣ್ಣು, ಪೀಡೆ ಕಣ್ಣು, ದೃಷ್ಟಿ ತೆಗಿಯಲ್ವಾ?
ಹೌದು, ನನ್ನ ತಂಗಿ ಅಬ್ಬ ಎಷ್ಟು ದೃಷ್ಟಿ ಆಗಿದೆಯೋ.
ಅಕ್ಕ, ನಾನು ಹೋಗಿದ್ದು ವಿದೇಶಕ್ಕಲ್ಲ, ಬೆಂಗಳೂರಿಗೆ ಅಕ್ಕ.
ಏನೋ ಹೊತ್ತೊತ್ತಿಗೆ ಸರಿಯಾಗಿ ಊಟ ಮಾಡ್ತಿದ್ಯೋ ಇಲ್ಲೋ? ಏನೋ ಇಷ್ಟೊಂದು ಇಳ್ದೋಗಿದ್ಯಾ?
ಅಕ್ಕ, ಹೋಟೆಲ್ ಊಟ ತಿಂದು ಈಗ ಬಂದಿದ್ದೀನಿ.
Keyboard keyboard.
ಹೇಗೂ ಬಂದಿದ್ದೀನಿ, ನಿನ್ನ ಕೈಯಾರ ರುಚಿ ರುಚಿ ಊಟ ಮಾಡಕ್ಕ ಸರೋಗ್ತೀನಿ.
ಶ್ರುತಿ ಶ್ರುತಿ ಬರ್ತಾವಲ್ಲ ನಾಚ್ಕೊತಾವ.
ಅಕ್ಕ, ಶ್ರುತಿ ಎಲ್ಲಕ್ಕ ಕಾಣಿಸ್ತಾನೆ ಇಲ್ಲ.
ಅಬ್ಬಾ, ಅದನ್ನೇನಪ್ಪ ಕೇಳ್ತೀಯ ಮಾರಯ್ಯ, ನೀನ್ ಬರೋ ವಿಚಾರ ಕೇಳಿ ಮನೇಲಿ ಬಗೆ ಬಗೆ ತರ ತಿಂಡಿ ಎಲ್ಲ ಮಾಡಿದಾಳೆ. ನಾಚ್ಕೊಂಡು ಒಳಗಡೆ ಇದ್ದಾಳೆ. ಏನಂದ್ರೆ ನಿಮ್ ಮಗಳನ್ ಕೂಗಿ
ಶ್ರುತಿ ಶ್ರುತಿ ಒಳಗಡೆ ಪಟಾಕಿದ್ದಾವಮ್ಮ.
ಅಪ್ಪ, ಎಲ್ಲ ರೆಡಿ ಮಾಡ್ಬಿಟ್ಟಿದ್ದೀನಿ ಅಪ್ಪ, ಇಲ್ಲಿ ನೋಡಿ.
ಹೌದಾ? ಹಾ ಸರಿ ಕಣಮ್ಮ.
ಬಾರೋ.